Shivamogga ಜಿಲ್ಲೆಯಲ್ಲಿ ಮಳೆರಾಯನ ಅಬ್ಬರ ಜೋರಾಗಿದೆ. ವರುಣದೇವ ಧಾರಾಕಾರವಾಗಿ ಸುರಿತಾ ಇದ್ದು ಪ್ರಮುಖ ನದಿಗಳು ಮೈದುಂಬಿ ಹರಿಯುತ್ತಿವೆ. Shivamogga ಜಿಲ್ಲೆಯ ಗಾಜನೂರು ಗ್ರಾಮದಲ್ಲಿರುವಂತಹ Tunga ಜಲಾಶಯ ಪೂರ್ತಿಯಾಗಿದ್ದು, Shivamogga ಜಿಲ್ಲೆಯ ಸಂಸದ ಬಿವೈ ರಾಘವೇಂದ್ರ ಹಾಗೂ ಬಿಜೆಪಿಯ ನಾಯಕರು ಸೇರಿ ತುಂಗಿಗೆ ಬಾಗಿನ ಅರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ thirthahalli ಶಾಸಕರಾದ ಆರಗ ಜ್ಞಾನೇಂದ್ರ, Shivamogga ನಗರ ಶಾಸಕರಾಗಿರುವಂತಹ ಚನ್ನಬಸಪ್ಪ, MLC DS Arun ಕೂಡ ಭಾಗಿಯಾಗಿದ್ರು.
ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಕೃತೆ ಸಕಲ ಕಲ್ಯಾಣಭಾಜನಂ ಯತ್ರ ಧಾಮಪಹರ್ತಾರಂ ದಾತಾರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಓಂ ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಿಕ.
ಈಗ ಎಕ್ಸಾಕ್ಟ್ ಲೊಕೇಶನ್ ಬನ್ನಿ ಬನ್ನಿ, ಬೇಗ ಜ್ಞಾನೇಂದ್ರಣ್ಣನ ಅಷ್ಟರೊಳಗೆ ಬರ್ತಾರೆ.
ಮೇಘಣ್ಣ ಸಾಹೇಬ್ರು ಸಾಗರದಿಂದ ಬಂದ್ರು.
ಮುಂದೆ ಹೋಣ, ನೀವು ಕಾಣಿಸ್ತಿಲ್ಲ.
ಅಲ್ವಾ?
ಹಾಂ,
ಎಷ್ಟು ಕ್ಯಾಮ್ರಾಗಳು?
30 ಇವತ್ತೇ ಸುಮ್ಮನೆ ನಿಂತಿರಲ್ಲ, ನಗಿ ಅದು.
ಅಣ್ಣಪ್ಪಣ್ಣ ಕವರ್ ಮಾಡೋಕ.
ಭಾರತ್ ಮಾತಾ ಕಿ, Tunga ಮಾತಾ ಕಿ, ಗಂಗಾ ಮಾತಾ ಕಿ, ಭಾರತ್ ಮಾತಾ ಕಿ.
shivamogga ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದ್ದು ಪ್ರಮುಖ ನದಿಗಳು ತುಂಬಿ ಹರಿತಾ ಇದ್ದಾವೆ. ಅದರಲ್ಲೂ ಕೂಡ shivamogga ಜಿಲ್ಲೆಯಲ್ಲಿಯೇ ಅತ್ಯಂತ ಚಿಕ್ಕ ಜಲಾಶಯಗಳಲ್ಲಿ ಒಂದಾಗಿರುವಂತಹ Tunga ಜಲಾಶಯ ಈಗಾಗಲೇ ಭೀಕರ ಮಳೆಗೆ ಭರ್ತಿಯಾಗಿದೆ. 588 ಮೀಟರ್ ಗರಿಷ್ಠ ಸಾಮರ್ಥ್ಯವನ್ನ ಹೊಂದಿರುವಂತಹ Tunga ಜಲಾಶಯ ಈಗಾಗಲೇ ಸುರಿದಿರುವಂತಹ ಭಾರಿ ಮಳೆಗೆ ಭರ್ತಿಯಾಗಿದ್ದು ಅಪಾರ ಪ್ರಮಾಣದಲ್ಲಿ ನೀರನ್ನ ಹೊರಬಿಡಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ನಾಯಕರು ಸಂಸದ ಬಿವೈ ರಾಘವೇಂದ್ರ ಅವರ ನೇತೃತ್ವದಲ್ಲಿ Tunga ಜಲಾಶಯದಲ್ಲಿ ಬಾಗಿನ ಅರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ MLC DS Arun, Shivamogga ನಗರ ಶಾಸಕರಾಗಿರುವಂತಹ ಚನ್ನಬಸಪ್ಪ, thirthahalli ಶಾಸಕ ಆರಗ ಜ್ಞಾನೇಂದ್ರ ಸೇರಿದಂತೆ ಬಿಜೆಪಿಯ ಹಲವಾರು ಮುಖಂಡರು ಭಾಗಿಯಾಗಿದ್ರು.
ಭಾರತ್ ಮಾತಾ ಕಿ Tunga ಮಾತಾ ಕಿ ಗಂಗಾ ಮಾತಾ ಕಿ ಭಾರತ್ ಮಾತಾ ಕಿ.
ಗಂಗಾ ಪಾನಂ
Tunga Tunga
Ganga ಪಾನಂ Tunga ಪಾನಂ
Ganga
Tunga ಪಾನಂ Tunga ಮಾತೆಗೆ, Tunga ಮಾತೆಗೆ, ಭಾರತ್ ಮಾತಾ ಕಿ,
ಕೈ ಕೈ ಕೈ.
ಭಾರತ್ ಮಾತಾ ಕಿ.
ಗಂಗಾ ಮಾತಾ ಕಿ Tunga ಮಾತಾ.
ರಾಜ್ಯದ shivamogga, ಹಾವೇರಿ ಮತ್ತು ದಾವಣಗೆರೆ ಅಪ್ಪರ್ Tunga ಈ ಭಾಗದ ಜನರ ಒಂದು ಜೀವನದಿ Tunga ಜಲಾಶಯಕ್ಕೆ ಸನ್ಮಾನಿಸುತ್ತ ನಮ್ಮ ನಾಯಕರಾದಂಥ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಅರುಣ್ ಅವರು ನಮ್ಮ ಪಕ್ಷದ ವತಿಯಿಂದ ಬಾಗಿನವನ್ನು ಕೊಡುವಂಥ ಒಂದು ಪವಿತ್ರವಾದಂಥ ಒಂದು ಕಾರ್ಯ ಅತ್ಯಂತ ಸಂತೋಷ ಅನಿಸುತ್ತೆ. ಇದೇ ಸಂದರ್ಭದಲ್ಲಿ ಹೋದ ಬಾರಿ ರೈತರ ಕಣ್ಣಲ್ಲಿ ನೀರನ್ನು ನೋಡುವಂಥ ಒಂದು ಸಂದರ್ಭ ಇತ್ತು. ಆದರೆ ಇವತ್ತು ಆ ದೇವ್ರ ಕಣ್ಬಿಟ್ಟು ಇವತ್ತು ಒಳ್ಳೆ ಮಳೆ ಆಗಿದೆ. ಸುಮಾರು 3.5ಗಿಂತ ಹೆಚ್ಚು TMC ಈ ಒಂದು ಕೆಪಾಸಿಟಿ ಇರುವಂಥ ಈ ಒಂದು ಜಲಾಶಯ ಸುಮಾರು 70-80 ಸಾವಿರ ಹೆಕ್ಟೇರಿಗೆ ನೀರನ್ನು ಉಣಿಸುವಂಥ ಈ ಒಂದು ಪವಿತ್ರವಾದಂಥ ಒಂದು ಜಲಾಶಯ ಆ ದೇವರ ದಯೆಯಿಂದ ಇವತ್ತು ಒಳ್ಳೆ ರೀತಿಯಂಥ ಮಳೆ ಆಗಿ ಸುಮಾರು 60,000 ಕ್ಯೂಸೆಕ್ಸ್ ನೀರನ್ನು ಹೊರಗೆ ಬಿಡ್ತಾ ಇದ್ದಾರೆ. ಇನ್ಫ್ಲೋ ಅಷ್ಟೊಂದಿದೆ. ತುಂಬ ಒಳ್ಳೆ ರೀತಿಯಂಥ ದೇವ್ರ ದಯೆಯಿಂದ ಆಗ್ತಾ ಇದೆ. ಹಾಗಾಗಿ ಬರಗಾಲದಿಂದ ತತ್ತರಿಸಿ ಹೋದಂಥ ನಮ್ಮ ರೈತ ವರ್ಗ ಇವತ್ತು ಸಾಮಾನ್ಯ ಜನರು ಕೂಡ ನೆಮ್ಮದಿಯಿಂದ ಬದುಕುವಂಥ ಒಂದು ಅವಕಾಶ ಮತ್ತೊಮ್ಮೆ ದೇವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಹೋದ ಬಾರಿ ಬರಗಾಲದ ಸಂದರ್ಭದಲ್ಲಿ ಜೂನ್ವರೆಗೂ ಕೂಡ ಇಲ್ಲಿಂದ ನಮ್ಮ shivamogga ನಗರಕ್ಕೆ ನೀರನ್ನು ಕೊಡುವಂಥ ಒಂದು ಅವಕಾಶನೂ ಕೂಡ ಆಗಿತ್ತು. ಆ ರೀತಿ ಜನರ ಒಂದು ಜೀವನವನ್ನು ಕಟ್ಟುವಂಥ ಈ ಪವಿತ್ರವಾದಂಥ ಒಂದು Tunga ನದಿಗೆ ಮತ್ತು ಅಪ್ಪರ್ ತುಂಗದ ಮುಖಾಂತರ 3-4 ಜಿಲ್ಲೆಗಳಿಗೆ ನೀರನ್ನು ಉಣಿಸುವಂಥ ಈ ಒಂದು ಪವಿತ್ರ ಕಾರ್ಯಕ್ಕೆ ಇವತ್ತು ನಾವು ನಮ್ಮ ಶಾಸಕರೆಲ್ಲ ಒಟ್ಟಾಗಿ ಸೇರಿ ನಮ್ಮ ಹಿರಿಯ ಶಾಸಕರಂತ ಮಾಜಿ ಮಂತ್ರಿಗಳಂತ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಬಾಗಿನ ಕೊಡುವಂಥ ಒಂದು ಕಾರ್ಯ. ಹಾಗಾಗಿ ರೈತರು ತುಂಬ ಎಚ್ಚರಿಕೆಯಿಂದ ದೇವರು ಕೊಟ್ಟಂಥ ಈ ಒಂದು ವ್ಯವಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸ್ವಾಭಿಮಾನದ.
ನಾವೆಲ್ಲ ಸೇರಿ ಮಾನ್ಯ ನಮ್ಮ ಸಂಸದರ ನೇತೃತ್ವದಲ್ಲಿ ನಮ್ಮ shivamogga ಶಾಸಕರಾದಂಥ ಚನ್ನಬಸಪ್ಪನವರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ DS Arun ಅವರು, ನಮ್ಮ ಮಾಜಿ ಶಾಸಕರಾದಂಥ ನಮ್ಮ ಅಶೋಕ್ ನಾಯಕರು, ನಮ್ಮೆಲ್ಲ ಮುಖಂಡರುಗಳು, ದತ್ತಾತ್ರೇಯವರು ಎಲ್ಲರೂ ಸೇರಿ ಈ ಬೆಳಗಿನ ಹೊತ್ತು ನನ್ನ ಕ್ಷೇತ್ರದಲ್ಲಿ ಈ ಡ್ಯಾಮ್ನಲ್ಲಿ Tunga ತಾಯಿಗೆ ಬಾಗಿನವನ್ನು ಅರ್ಪಿಸಿದ್ದೇವೆ. ಅತ್ಯಂತ ಸಂಭ್ರಮದ ಕ್ಷಣ. ಕುಡಿಯೋ ನೀರು, ಜಮೀನಿಗೆ ನೀರು, ಹೀಗೆ ನಮ್ಮ ಬದುಕನ್ನು ಕಟ್ಟಿಕೊಡ್ತಾ ಇರುವಂಥ ಈ ಜೀವನದಿ ಹೀಗೆ ಯಾವಾಗಲೂ ತುಂಬಿ ಹರೀಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಸಮೃದ್ಧವಾಗಲಿ ನಾಡು ಅಂತೇಳಿ ಹೇಳಿ ಹಾರೈಸಿ ಬಾಗಿನವನ್ನು ತಾಯಿಗೆ ಅರ್ಪಿಸಿದ್ದೇವೆ. ಇನ್ನಷ್ಟು ಮಳೆ ಬೇಕು, ಯಾಕಂದರೆ thirthahalli ನಾವಿನ್ನೂ ಹಿಂದಿದ್ದೇವೆ ವಾಡಿಕೆ ಮಳೆಗಿಂತ. ಇನ್ನಷ್ಟು ಮಳೆ ಬೇಕು. ಸ್ವಲ್ಪ ಅಲ್ಪ ಅನಾಹುತಗಳಾಗ್ತದೆ. ಆ ತಾಯಿಗೆ ನಾವು ಬೇಡೋದಿಷ್ಟೇ, ಅನಾಹುತ ಕಮ್ಮಿ ಮಾಡು, ತುಂಬಿ ಹರಿ, ಸಮೃದ್ಧ ಮಾಡು ಈ ನಾಡನ್ನು ಅಂತೇಳಿ ಹೇಳಿ ಇವತ್ತು ಹಾರೈಸ್ತಾ ಇದ್ದೀವಿ.